ವೀನಕ ನೋಡಿ, ಫುಲ್ ಕಾರ್ಡಿಯೋ ಮೋಡಲ್ಲಿ ಇದ್ದಾರೆ. ಇದುವೇ ಬುರ್ಜ್ ಖಲೀಫಾ.
ಇದುವೇ ಲಾರ್ಜೆಸ್ಟ್ ಇಂಡೋರ್ ಎಕ್ವೇರಿಯಂ ಇಡೀ ವರ್ಲ್ಡ್ ಅಲ್ಲಿ.
ಒಟ್ರಾಸಿ ಅಂದ್ರೆ ಒಟ್ರಾಸಿ ಜನ ಜನ ಜನ. ಬ್ಯಾಂಕ್ ಬೇಕಾ? ನಡ್ದು ನಡ್ದು ಸಾಕಾಗಿ ಮದ್ದು ಬೇಕಾ? ದುಬೈ ಟ್ರಿಪ್ಪಿಗೆ ಬರ್ತಾರೆ ಉಂಟಲ್ಲ, ಇಲ್ಲಿ ಅಂತೂ ಗ್ಯಾರಂಟಿ ಬಂದೇ ಬರ್ತಾರೆ.
ಉಪ್ಪುಂಟಾ? ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. Saturday vlog start ಮಾಡ್ತಿದ್ದೇನೆ. ಹೊರಟಿದ್ದೇವೆ ಎಲ್ಲರೂ ಸಹ ವೀಕೆಂಡ್. ಇವತ್ತು ವೀಕೆಂಡಿಗೆ ಎಲ್ಲಿ ಹೋಗುದು ಎಲ್ಲಿ ಹೋಗುದು ನೆನೆಸುವಾಗ ನಿಮಗೆಲ್ಲ ದುಬೈ ಮಾಲ್ ತೋರಿಸುವ ಅಂತೇಳಿ ದುಬೈ ಮಾಲಿಗೆ ಹೋಗ್ತಾ ಇದ್ದೇವೆ ಇವತ್ತು. ಬರಿ ಹೋಗುವ, ದುಬೈ ಮಾಲ್ ನೋಡುವ. Are you ready Kiya? ಕಾಣುದ್ಲ ಮಗ ನೀನು? ಎದುರು ಬಾ. Are you ready?
Full ಕತ್ತಲೆ ಆಯ್ತು.
ಫುಲ್ ಕತ್ತಲೆ ಉಂಟು ಅದೇ. Let's go. ಏನಪ್ಪ ಇದು ಗಾಡಿ ತುಂಬ ಉದ್ದ ಉಂಟು ಅಂತೇಳಿ ನೆನೆಸ್ತೀರಾ? ಇದು ಕಾರ್ಸನ್ನು ಲಿಮೋಸಿನ್ ಕಾರ್ಸ್ ಅಂತೇಳಿ ಕರೀತಾರೆ. ದುಬೈಲಂತೂ ಇದು ತುಂಬ ನೋಡಲಿಕ್ಕೆ ಸಿಗ್ತದೆ. ತುಂಬ ಡಿಫ್ರೆಂಟ್ ಕಂಪನಿ, ಕಲರ್, ಸೈಜ್ ಎಲ್ಲ ಸಿಗ್ತದೆ. ಇದರಲ್ಲಿ ತುಂಬ ಜನರು ಪಾರ್ಟಿ ಎಲ್ಲ ಆರ್ಗನೈಸ್ ಮಾಡ್ತಾರೆ. ಬರ್ಡೇ ಪಾರ್ಟಿ ಇರಲಿ, ಮದುವೆ ಮುಂಚಿನ ಪಾರ್ಟೀಸ್ ಇರಲಿ, ಎಲ್ಲ ಆರ್ಗನೈಸ್ ಮಾಡ್ತಾರೆ ಇಂಥ ಲಿಮೋಸಿನ್ ಕಾರ್ಸಲ್ಲಿ. ದುಬೈಯಿಂದ ಶಾರ್ಜಾ, ಅಜ್ಮಾನ್ಗೆ ಹೋಗುವ ಟ್ರಾಫಿಕ್ ನೋಡಿ ಎಷ್ಟು ಉಂಟು ಅಂತೇಳಿ. ಡೈಲಿ ನನ್ನ ಗಂಡ ಈ ಟ್ರಾಫಿಕಲ್ಲೇ ಮನೆಗೆ ಬರುದು. ಹ್ಯಾಟ್ಸ್ ಆಫ್ ಹೇಳಬೇಕು ಇಷ್ಟು ಟ್ರಾಫಿಕಲ್ಲಿ ಟ್ರಾವೆಲ್ ಮಾಡುವವರಿಗೆ. ಸಂಜೆಗಂತೂ ತುಂಬಾನೇ ಟ್ರಾಫಿಕ್ ಇರ್ತದೆ ಇತ್ತೀಚೆಗೆ. ಯಾಕಂದರೆ ಸ್ಕೂಲ್ಸ್ ಎಲ್ಲ ಇಲ್ಲದ ಟೈಮಲ್ಲಿ ಅಷ್ಟು ಟ್ರಾಫಿಕ್ ಇರುವುದಿಲ್ಲ. ಸ್ಕೂಲ್ಸ್ ಇದ್ದ ಟೈಮಲ್ಲಂತೂ ಹೇಳುದೇ ಬೇಡ, ಟ್ರಾಫಿಕ್ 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 ಓ ಟ್ರಾಫಿಕ್. UAE buildings ಎಲ್ಲ ಕನ್ಸ್ಟ್ರಕ್ಟ್ ಮಾಡುವಾಗ ತುಂಬ ರೂಲ್ಸ್ ಉಂಟಾಯ್ತು ಅವ್ರಿಗೆ ಫಾಲೋ ಮಾಡಲಿಕ್ಕೆ. ಕನ್ಸ್ಟ್ರಕ್ಟ್ ಮಾಡುವಾಗ ಒಂದು ಕಲ್ಲು ಸಹ ಕಂಪೌಂಡಿಂದ ಆಚೆ ಬೀಳಲಿಕ್ಕಿಲ್ಲ. ಬಿದ್ದರೆ ಯಾರಾದರೂ ಮುನ್ಸಿಪಾಲ್ಟಿ ಅವ್ರು ನೋಡಿದರೆ ಫೈನ್ ಬೀಳ್ತದೆ. ಮತ್ತು ಪ್ರಾಜೆಕ್ಟ್ ಡೇಟ್ ಅಂತೇಳಿರ್ತದೆ, ಕಂಪ್ಲೀಷನ್ ಡೇಟ್. ಪ್ರಾಜೆಕ್ಟ್ ಕಂಪ್ಲೀಷನ್ ಡೇಟಲ್ಲೇ ಕಂಪ್ಲೀಟ್ ಮಾಡಬೇಕು ಪ್ರಾಜೆಕ್ಟ್, ಇಲ್ಲದ್ರೆ ಫೈನ್ ಬೀಳ್ತದೆ. ಅದರಿಂದಾಗಿ ಇಜ್ಜಿ ನೆಕ್ಸ್ಟ್ ಇಯರ್ ಕೊರ್ಪೆ ಹಾಗೆಲ್ಲ ಹೇಳುವ ಪರಿಸ್ಥಿತಿ ಬರುವುದಿಲ್ಲ. ಕಂಪ್ಲೀಷನ್ ಡೇಟ್ ಮುಂಚೆನೇ ಕಂಪ್ಲೀಟ್ ಮಾಡಲೇಬೇಕು. ರಾತ್ರಿಯ ದುಬೈ ವ್ಯೂ ಅಂತೂ ಹೇಳುದೇ ಬೇಡ, ಮೆಸ್ಮರೈಸಿಂಗ್ ಹೇಳ್ತಾರಲ್ಲ ಇಂಗ್ಲೀಷಲ್ಲಿ, ಹಾಗೇನೆ ಕಣ್ಣಿಗಂತೂ ಹಬ್ಬ ಹಬ್ಬ.
ಪಿಲಿಯನ್ನು ಕಟ್ತಾ ಇದ್ದಾರೆ, ಪಿಲಿ ಪಿಲಿ.
Dubai mall ಅಂತೂ ಇಡೀ ಜಗತ್ತಲ್ಲಿ one of the largest mall ಆಯ್ತಾ. One of the world's largest ಮಾಲಿಗೆ ಒಂದು ಬಿಲ್ಡಿಂಗ್ ಅಂದ್ರೆ 10 ಫ್ಲೋರ್ಸ್ ಇಡೀ ಪಾರ್ಕಿಂಗ್ ಫೆಸಿಲಿಟಿ ಉಂಟು. ಯಾಕಂದ್ರೆ ದುಬೈಗೆ ಬಂದ ಟ್ರಾವೆಲರ್ಸ್ ಇಲ್ಲಿ ಬಂದೇ ಬರ್ತಾರೆ. ಖಾಲಿ ಪಾರ್ಕಿಂಗ್ ಬಿಲ್ಡಿಂಗ್ ಆದ್ರೆ ಸಹ ಎಷ್ಟು ಒಳ್ಳೆ ಪ್ಲಾನ್ ಮಾಡಿದ್ದಾರೆ ನೋಡಿ. ಪಾರ್ಕಿಂಗ್ ಸ್ಪೇಸ್ ಅಲ್ಲಿ ಸಹ ಒಳ್ಳೊಳ್ಳೆ ರೆಸ್ಟೋರೆಂಟ್ಸ್ ಉಂಟು. ಈ ರೆಸ್ಟೋರೆಂಟ್ ನೋಡುವಾಗಂತೂ ಕಾರ್ ಶೋರೂಮ್ ಆಗಿ ಉಂಟು. ಆದ್ರೆ ಇದು ಕಾರ್ ಶೋರೂಮ್ ಅಲ್ಲ, ಇದು ಒಂದು ರೆಸ್ಟೋರೆಂಟ್.
ನಡಿಲಿಕ್ಕೆ ಉಂಟು, ರೆಡಿ ಇರ್ಬೇಕು ನಡಿಲಿಕ್ಕೆ.
ದುಬೈ ಮಾಲ್ ಅಲ್ಲಿ ಸಹ ಪಾರ್ಕಿಂಗ್ ಫೆಸಿಲಿಟಿ ಉಂಟಾಯ್ತಾ, ಆದ್ರೆ ಅಲ್ಲಿಂತೂ ತುಂಬಾ ರಶ್. ನಡಿಲಿಕ್ಕೆ ಆಲಸ್ಯ ಇರುವವರು ಅಲ್ಲೇ ಪಾರ್ಕ್ ಮಾಡ್ತಾರೆ. ಕಿರಿಕಿರಿ ಬೇಡ, ಗಾಡಿ ಸೇಫ್ ಇರಬೇಕು ಅಂತ ಅವರು ಆಪೋಸಿಟ್ ಸೈಡಲ್ಲಿ ಈ ಬಿಲ್ಡಿಂಗ್ ಅಲ್ಲಿ ಪಾರ್ಕ್ ಮಾಡಿ ಮತ್ತೆ ಈ ಬ್ರಿಡ್ಜ್ ಮೂಲಕ ಮಾಲಿಗೆ ಹೋಗ್ತಾರೆ. ಬ್ರಿಡ್ಜ್ ಅಂತೂ ಹೇಳುದೇ ಬೇಡ, ಬ್ರಿಡ್ಜೇ ಒಂದು ಒಳ್ಳೆಯ ಮಾಲ್ ಆಗಿ ಉಂಟು, ಅಷ್ಟು ಒಳ್ಳೆ ಉಂಟು ಬ್ರಿಡ್ಜ್. ಇದುವೇ ಆ ಬ್ರಿಡ್ಜ್ ಕನೆಕ್ಟರ್ ಅಂತೇಳಿ ಹೇಳ್ಬೋದು ಮಾಲ್ ಇಂದ ಪಾರ್ಕಿಂಗ್ಗೆ.
ಬೇಕಿದ್ದವರಿಗೆ ಇಲ್ಲಿ ಟ್ಯಾಕ್ಸಿ ಸರ್ವಿಸ್ ಉಂಟು, ಮಾತ್ರ ಪೇ ಮಾಡಬೇಕು. ಸ್ವಲ್ಪ ಕಾರ್ಡಿಯೋ ಮಾಡ್ಲಿಕ್ಕೆಲ್ಲ ಇಂಟ್ರೆಸ್ಟ್ ಇದ್ದವ್ರಿಗೆ ಕಾರ್ಡಿಯೋ ಮಾಡ್ಬೋದು. ಮೀನಕ ನೋಡಿ, ಫುಲ್ ಕಾರ್ಡಿಯೋ ಮೋಡಲ್ಲಿ ಇದ್ದಾರೆ. ಇದು ರಿಯಲ್ ಅಲ್ಲ, ಎಲ್ಲ ಆರ್ಟಿಫಿಷಿಯಲ್. ಹೊಟ್ಟೆ ಎಲ್ಲ ಗಟ್ಟಿ ಮಾಡಿ ಬರ್ಬೇಕು ಇಲ್ಲಿ ಬರುವಾಗ. ಇಲ್ಲಿ ಇದು ಮಾಲ್ ಅಂತಿಲ್ಲ ಅಲ್ಲ, ಎಲ್ಲ ಮಾಲಲ್ಲಿ ನಡಿಲಿಕ್ಕೆ ತುಂಬಾ ಉಂಟು. ಸೊ ಒಳ್ಳೇದೇ ಒಂದು ಲೆಕ್ಕದಲ್ಲಿ, ಕಾರ್ಡಿಯೋ ಅದೇಗ ಆಗ್ತದಲ್ಲ.
ನೀವು ದುಬೈಗೆ ಬರುವಾಗ ಎಂತ ತರ್ತೀರಾ ಬಿಡ್ತೀರಾ, ಆದ್ರೆ ಕಂಫರ್ಟೇಬಲ್ ಶೂಸ್ ಒಂದು ದಯವಿಟ್ಟು ತನ್ನಿ ಆಯ್ತಾ, ಯಾಕೆಂದ್ರೆ ತುಂಬಾ ನಡಿಲಿಕ್ಕೆ ಉಂಟು. Welcome to the Dubai Mall.
ಇಲ್ಲಿಯ ಲಿಫ್ಟ್ ನೋಡಿ.
ಈ ಮಾಲಲ್ಲಿ ಯಾವ ಬ್ರ್ಯಾಂಡ್ ಸಿಕ್ಕುದಿಲ್ಲ ಅಂತೇಳಿ ಇಲ್ಲ, ಎಲ್ಲ ಬ್ರ್ಯಾಂಡ್ ಸಿಗ್ತದೆ. ಬಡವರಿಗೆ ಹಾಕುವ ಬಟ್ಟೆಯಿಂದ ಹಿಡಿದು ಅತಿ ಶ್ರೀಮಂತದವರಿಗೆ ಹಾಕುವ ಬಟ್ಟೆವರೆಗೂ ಎಲ್ಲ ಬ್ರ್ಯಾಂಡ್ಸ್ ಇಲ್ಲಿ ಸಿಗ್ತದೆ. ಇದು ವರ್ಲ್ಡ್ಸ್ ಲಾರ್ಜೆಸ್ಟ್ ಎಕ್ವೇರಿಯಂ. 10,000 ಮಿಲಿಯನ್ ಲೀಟರ್ ನೀರುಂಟು ಈ ಎಕ್ವೇರಿಯಂ ಒಳಗೆ. ಹಾಗೂ 33,000 ಮೀನುಗಳು ಉಂಟು ಈ ಎಕ್ವೇರಿಯಂ ಅಲ್ಲಿ. ಅದರ ಮೇಲೆ ಕಾಣುವ LED screen ಉಂಟಲ್ಲ, ಅದನ್ನು ವರ್ಲ್ಡ್ ರೆಕಾರ್ಡ್ ಹೊಂದಿದೆ. ಮೇಲೆ ಅತಿ ದೊಡ್ಡವಾದ LED screen ಹಾಗೂ ಕೆಳಗೆ ಅತಿ ದೊಡ್ಡವಾದ ಎಕ್ವೇರಿಯಂ. ಇಡೀ ಜಗತ್ತಲ್ಲೇ ಇದು ದೊಡ್ಡ ಎಕ್ವೇರಿಯಂ ಮಾರೆ ಹಾಗೂ LED screen. ನಿಮ್ಗೆ ದುಬೈಗೆ ಬರ್ಲಿಕ್ಕೆ ಆಗದ್ರೆ ಸಹ ನಾನೊಂದು ಐಡಿಯಾ ಕೊಟ್ಟೆ, ಹೇಗೆ ಉಂಟು ಇಲ್ಲಿಯ LED screen ಹಾಗೂ ವರ್ಲ್ಡ್ಸ್ ಲಾರ್ಜೆಸ್ಟ್ ಎಕ್ವೇರಿಯಂ.
ಈ ಟ್ಯಾಂಕ್ 10,000 ಮಿಲಿಯನ್ ಲೀಟರ್ ನೀರು ಹಿಡಿಬೇಕಾದ್ರೆ ಎಷ್ಟು ಗಟ್ಟಿ ಇರ್ಬೇಕಲ್ಲ ಇದರ ಗ್ಲಾಸ್. ಇಲ್ಲಿ ಬಂದ ವಿಸಿಟರ್ಸ್ ಅಂತೂ ಬಾಯಿ ಓಪನ್ ಮಾಡಿದ್ರೆ ಕ್ಲೋಸ್ ಮಾಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ಅಮೇಸಿಂಗ್ ಉಂಟು ಇದು LED screen ಹಾಗೂ ಎಕ್ವೇರಿಯಂ. ಖುಷಿ ಆದ್ರೆ ಕಮೆಂಟ್ ಮೂಲಕ ಹೇಳಲಿಕ್ಕಂತೂ ಮರಿಬೇಡಿ. ಈ ಮಾಲಿಗೆ ಬಂದ್ರೆ ಯಾವ ಟೆನ್ಷನ್ನು ಇಲ್ಲ. ವಾಶ್ರೂಮ್ ಇಂದ ಹಿಡಿದು ಫುಡ್ ಜಾಯಿಂಟ್ಸ್ ಇರಲಿ, ನಿಮಗೆ ಸಾಕಾದ್ರೆ ಕೂತ್ಕೊಳ್ಳಿಕ್ಕೆ ಇರಲಿ, ಎಲ್ಲ ಫೆಸಿಲಿಟೀಸ್ ಉಂಟು. ಅಷ್ಟೇ ಅಲ್ಲ, ನಿಮ್ಮ ಫೋನ್ದು ಬ್ಯಾಟ್ರಿ ಫೋಟೋ ತೆಗಿತಾ ತೆಗಿತಾ ಖಾಲಿ ಆದ್ರೆ ಸಹ ಪವರ್ ಬ್ಯಾಂಕ್ ಫೆಸಿಲಿಟಿನೂ ಇದೆ. ಆದ್ರೆ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ದುಡ್ಡು ಇರಬೇಕು ಅಷ್ಟೇ. ಬ್ಯಾಂಕಲ್ಲಿ ತುಂಬಾ ಹಣ ಉಂಟು, ಎಲ್ಲಿ ಇಡುದು ಗೊತ್ತಿಲ್ಲ ಅಂತವ್ರಿಗೆ ಒಳ್ಳೆ ಬ್ರ್ಯಾಂಡ್ ಶಾಪಿಂಗ್ ಮಾಡಬೇಕಾದ್ರೆ ಇದು ರೈಟ್ ಮಾಲ್ ಆಯ್ತಾ. ಈ ಮಾಲಲ್ಲಿ ಯಾವ ಬ್ರ್ಯಾಂಡ್ ಇಲ್ಲ ಅಂತೇಳಿ ಇಲ್ಲ. ಇಷ್ಟು ದೊಡ್ಡ ಮಾಲಲ್ಲಿ ನಂಗೆ ನಡಿಲಿಕ್ಕಂತೂ ಸಾಧ್ಯವಿಲ್ಲ ಅಂತ ಹೇಳುವವರಿಗೆ ಸಹ ಇನ್ನೊಂದು ಆಪ್ಷನ್ ಉಂಟು, ಟ್ಯಾಕ್ಸಿ ಫೆಸಿಲಿಟಿ ಉಂಟು. ಮಾಲ್ ಒಳಗೆ ಹೋಗ್ಲಿಕ್ಕೆ ಟ್ಯಾಕ್ಸಿ ಫೆಸಿಲಿಟಿ ಉಂಟು. ಹಾಗಾದ್ರೆ ನೀವೇ ನೆನೆಸಿ ಎಷ್ಟು ದೊಡ್ಡದಾಗಿ ಉಂಟು ಈ ಮಾಲ್ ಅಂತೇಳಿ. ಇಲ್ಲಿ ಶಾಪಿಂಗ್ ಮಾಡುವವರ ಸಂಖ್ಯೆಗಿಂತ ವಿಂಡೋ ಶಾಪಿಂಗ್ ಮಾಡುವವರ ಸಂಖ್ಯೆ ಸ್ವಲ್ಪ ಜಾಸ್ತಿ. ಇದು ದುಬೈ ಮಾಲ್ ಅಲ್ಲಿರುವ ಆಪಲ್ ಸ್ಟೋರ್. ಇಲ್ಲಿ ಹೊಸತು ಪ್ರಾಡಕ್ಟ್ ಯಾವಾಗ ಸಹ ಲಾಂಚ್ ಆದ್ರುಂಟಲ್ಲ, ಲೈನ್ ಅಂತೂ ಕಿಲೋಮೀಟರ್ ಗಟ್ಟಲೆ ಇರ್ತದೆ. ದುಬೈ ಮಾಲ್ ಅಲ್ಲಿ ಇನ್ನೊಂದೆಂತ ಸ್ಪೆಷಲ್ ಅಂದ್ರೆ ಇಲ್ಲಿಯ ಫೌಂಟನ್ ಆಯ್ತಾ. ಫೌಂಟನ್ ಶೋ ನೋಡ್ಲಿಕ್ಕಂತೂ ತುಂಬಾ ಜನರು ಕಾಯ್ತಾ ಇರ್ತಾರೆ. ಅರ್ಧ ಗಂಟೆಗೆ ಒಂದು ಶೋ ಉಂಟು. ರಶ್ ಇದ್ದ ಕಾರಣ ನಾಯಲ್ ಹಾಗೂ ಮಗು ಬರ್ಲಿಲ್ಲ, ನಾನ್ ಮತ್ತೆ ವೀನಕ್ಕ ಖಾಲಿ ಬಂದಿದ್ದೇವೆ. ಇದೊಂದು ಫೇಮಸ್ ಫುಡ್ ಜಾಯಿಂಟ್ ಆಯ್ತಾ. KFC, ಮ್ಯಾಕ್ಡಿ ಎಲ್ಲ ಉಂಟಲ್ಲ, ಹಾಗೆ ಫೈವ್ ಗೈಸ್ ಅಂತೇಳಿ. ಓ, ಏನು ಎಲ್ಲ ಜಾತ್ರೆಗೆ ಹೊರಟದ ಅಂತ ಕೇಳ್ತೀರಾ? ಜಾತ್ರೆ ಅಲ್ಲ, ಅಲ್ಲಿ ಫೌಂಟನ್ ಶೋ ಇನ್ನು ಸ್ಟಾರ್ಟ್ ಆಗ್ಲಿಕ್ಕುಂಟು. ಅದರಿಂದಾಗಿ ಎಲ್ಲರೂ ಸಹ ಫೌಂಟನ್ ಶೋ ನೋಡ್ಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ. ಇದುವೇ world's tallest building Burj Khalifa. Fountain show ನೋಡ್ಲಿಕ್ಕೆ ಎಷ್ಟು ಜನರು ನಮ್ಮ ಹಾಗೆ ಕಾಯ್ತಿದ್ದಾರೆ ನೋಡಿ.
ಒಟ್ರಾಸಿ ಅಂದ್ರೆ ಒಟ್ರಾಸಿ ಜನ ಜನ ಜನ. ನನ್ನ ಹಿಂದೆ ಉಂಟು ಬುರ್ಜ್ ಖಲೀಫಾ. ಇಲ್ಲಿ ಬೋಟ್ ರೈಡ್ಸ್ ಉಂಟು. RTA ನವರದು, RTA ಅಂದ್ರೆ ರೋಡ್ ಟ್ರಾನ್ಸ್ಪೋರ್ಟ್ ಅಥಾರಿಟಿ ಅವರದ್ದು ಬೋಟ್ ರೈಡ್ಸ್ ಉಂಟು. ಫೌಂಟೇನ್ ಹತ್ತಿರದಿಂದ ಕೊಂಡೋಗ್ತಾರೆ. ಸೊ ಹಾಗೆ ಬೇಕಿದ್ದವ್ರಿಗೆ ಅದ್ರಲ್ಲಿ ಸಹ ಹೋಗ್ಬೋದು. ಇಲ್ಲಾಂದ್ರೆ ನಮ್ಮ ಹಾಗೆ ನಿಂತುಕೊಂಡು ನೋಡೋರ್ಗೆ ನಿಂತ್ಕೊಂಡು ಸಹ ನೋಡ್ಬೋದು. ಮಕ್ಕಳಿರುವವರು ಅದು ಪ್ರಿಫರ್ ಮಾಡುದಿಲ್ಲ, ಯಾಕಂದ್ರೆ ನೀರೆಲ್ಲ ಆರ್ತದಲ್ಲ ಮೈ ಮೇಲೆ, ಅದಕ್ಕೆ ಪ್ರಿಫರ್ ಮಾಡುದಿಲ್ಲ. ಇಲ್ಲಿ ನಿಂತುಕೊಂಡು ನೋಡ್ಬೋದು. ವ್ಯೂ, ಈ ಫೌಂಟನ್, ಈ ಬುರ್ಜ್ ಖಲೀಫಾ ನೋಡ್ಲಿಕ್ಕೆ ಎಲ್ಲೆಲ್ಲಿಂದ ಜನರು ಬರ್ತಾರೆ. ಇಂಡಿಯಾದಿಂದ, ವರ್ಲ್ಡ್ ವೈಡ್ ಎಲ್ಲ ಕಡೆಯಿಂದ ಬಂದು ಇದನ್ನು ನೋಡ್ತಾರೆ. ಫೌಂಟನ್ ಎಲ್ಲ ನೋಡಿ ಆಯ್ತು. ಇನ್ನು ಗಂಡ ಎಲ್ಲಿದ್ದಾರೆ ಅಂತೇಳಿ ಹುಡುಕುದು. ಸ್ಪೆಷಲ್ ಇವೆಂಟ್ಸಿಗೆಲ್ಲ ಬುರ್ಜ್ ಖಲೀಫಾದಲ್ಲಿ ಸಹ ಲೈಟ್ಸ್ ಹಾಕ್ತಾರೆ. ಇವತ್ತು ಸ್ಪೆಷಲ್ ಇವೆಂಟ್ ಇಲ್ಲ ಅಲ್ಲ, ಅದಕ್ಕೆ ಬುರ್ಜ್ ಖಲೀಫಾದಲ್ಲಿ ಲೈಟ್ಸ್ ಇರ್ಲಿಲ್ಲ. ಈ ಫೌಂಟನ್ ಹಾಗೂ ಬುರ್ಜ್ ಖಲೀಫಾ ನೋಡ್ಲಿಕ್ಕೆ ಎಲ್ಲೆಲ್ಲಿಂದ ಜನರು ಬರ್ತಾರೆ.
ಇಲ್ಲಿಯ ಫೇಮಸ್ ಹಾಗೂ ಲಕ್ಸುರಿ ರೆಸ್ಟೋರೆಂಟ್ಸ್ ನೋಡಿ. ಕೆಲವು ರೆಸ್ಟೋರೆಂಟ್ಸ್ ಎಕ್ಸ್ಪೆನ್ಸಿವ್ ಆದರೆ ಕೆಲವು ಎಫೋರ್ಡೇಬಲ್ ಸಹ ಉಂಟು.
ಮಾಡಿ ಮಾಡಿ ಹಣ ಖಾಲಿ ಆದ್ರೆ ಸಹ ATM machine ಉಂಟು. ಎಂತ ಇಲ್ಲ ಇಲ್ಲ ಇಲ್ಲಿ. ಬ್ಯಾಂಕ್ ಬೇಕಾ, ನಡೆದು ನಡೆದು ಸಾಕಾಗಿ ಮದ್ದು ಬೇಕಾ, ಸಾಕಾಗಿ ಹಸಿವಾದ್ರೆ ಊಟ ಬೇಕಾ, ಊಟ ಎಲ್ಲ ಆದ ಮೇಲೆ ಕೈ ತೊಳಿಬೇಕಾ, ಎಲ್ಲ ಇಲ್ಲಿ ಉಂಟು.
ಇದೊಂದು ಎಕ್ಸ್ಪೆನ್ಸಿವ್ ಆದ ಟೀ ಆಯ್ತಾ. ಇಲ್ಲಿ ಸಾವಿರ ಗಟ್ಟಲೆಯಿಂದ ಹಿಡಿದು ಲಕ್ಷ ಗಟ್ಟಲೆವರೆಗೆ ಟೀ ಎಲ್ಲ ಟೈಪುದು ಸಿಗ್ತದೆ.
ಇದು ಬಾರಿ ಫೇಮಸ್ ಸ್ಪಾಟ್. ಎಲ್ಲರೂ ಸಹ ಇಲ್ಲಿ ಬಂದಾಗ ಒಂದು ಫೋಟೋ ಒಂದು ತೆಗಿತಾರೆ.
ಎಲ್ಲರೂ ಇಲ್ಲಿ ದುಬೈಗೆಲ್ಲ ಬಂದಾಗ ಇಲ್ಲಿ ಒಂದು ಫೋಟೋ ತೆಗೆಯುವುದು 101%. ತುಂಬಾ ಒಳ್ಳೆ ಅಂತ ಹೇಳ್ತಾರೆ ನೀರ್ದು ಸೌಂಡ್ ಎಲ್ಲ ಕೇಳಲಿಕ್ಕೆ. ಇಲ್ಲೇ ಕೂತು ಬಿಡುದು ಒಳ್ಳೆಯನ. ಇಲ್ಲಿ ಐಸ್ ಸ್ಕೇಟಿಂಗ್ ನಡೀತದೆ.
ಫೋಟೋ ಹಾಗೂ ವಿಡಿಯೋ ತೆಗೆಯುವಾಗ ನಿಮ್ಮ ಫೋನ್ದು ಬ್ಯಾಟ್ರಿ ಚಾರ್ಜ್ ಖಾಲಿ ಆದರೆ ಇಲ್ಲಿ ಪವರ್ ಬ್ಯಾಂಕ್ ಫೆಸಿಲಿಟಿನೂ ಇದೆ. ಫ್ರೀ ಅಲ್ಲ, ಹಣ ಕೊಡಬೇಕು. ಸೈಡಲ್ಲೇ ATM machine ಇಟ್ಟಿದ್ದಾರೆ, ಅಲ್ಲಿಂದ ತೆಗೆಯುವುದು, ಈಚೆ ಕೊಡುದು. ಚಾರ್ಜರ್ ತರಲಿಲ್ಲ ಎಂಬ ರಿಗ್ರೆಟ್ ಬೇಡ ಅಂತೇಳಿ ಎಲ್ಲ ಫೆಸಿಲಿಟೀಸ್ ಮಾಡಿದ್ದಾರೆ.
ಇಲ್ಲಿ ನಡೆದಷ್ಟು ಮುಗಿಯುವುದಿಲ್ಲ. ನಡೀತಾ ನಡೀತಾ ಹೋಗುವಾಗ ಒಂದೊಂದು ಐಟಮ್ ಜಾಸ್ತಿ ನೋಡ್ಲಿಕ್ಕೆ ಸಿಗ್ತದೆ. ಯಾರೆಲ್ಲ ದುಬೈ ಟ್ರಿಪ್ಪಿಗೆ ಬರ್ತಾರೆ ಉಂಟಲ್ಲ, ಇಲ್ಲಿ ಅಂತೂ ಗ್ಯಾರಂಟಿ ಬಂದೇ ಬರ್ತಾರೆ.
ಈ ಮಾಲ್ ಸುಮ್ಮನೆ ಫೇಮಸ್ ಅಲ್ಲ. ಇವರು ಕೊಡುವ ಪ್ರೆಸೆಂಟೇಷನ್, ಯಾವುದೇ ಅಂಗಡಿ ಇರಲಿ ಅವರು ಪ್ರೆಸೆಂಟ್ ಮಾಡುವ ರೀತಿ, ಶೋರೂಮ್ದು ಲಕ್ಸುರಿ ಲೆವೆಲ್, ಇದೆಲ್ಲ ನೋಡುವಾಗಂತೂ ನೋ ಡೌಟ್ ಇದು one of the best mall in the world ಅಂತೇಳಿ. ಚಿಕ್ಕ ಮಕ್ಕಳಿಗೆ ಬೇಕಾಗುವ ಐಟಮ್ಸ್ ಎಲ್ಲ ಯಾವ ರೀತಿಯಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ ನೀವೇ ನೋಡಿ. ನೋಡಿ ಅಂತೂ ಮಕ್ಕಳು ಬೇಡಪ್ಪ ಕಿರಿಕಿರಿ ಆಗ್ತದೆ ಅಂತವರಿಗೆ ಸಹ ಪ್ಲಾನಿಂಗ್ ಮಾಡುವ ಅಂತೇಳಿ ಆಸೆ ಆಗ್ತದೆ. ಇವತ್ತು ನನ್ನೊಟ್ಟಿಗೆ ನಿಮ್ಮನ್ನೆಲ್ಲ ಸಹ ದುಬೈ ಮಾಲ್ ಫ್ರೀಯಾಗಿ ತಿರುಗಿಸಿದೆ.
ಎಲ್ಲ ಆಯಿತು. ನಂಗೆ ಎಂತ ಕಂಡಿತು ಅದೆಲ್ಲ ನಿಮಗೆ ಸಹ ತೋರಿಸಿದ್ದೇನೆ. ಇಷ್ಟ ಆದರೆ ಕಮೆಂಟ್ ಮೂಲಕ ಹೇಳಿ ಆಯಿತಾ. ಎಂತ ಇಷ್ಟ ಆಯಿತು ಕಮೆಂಟಲ್ಲಿ ಹೇಳಿಕಂತೂ ಮರಿಬೇಡಿ. ಬರುವಾಗಂತೂ ಹೊಟ್ಟೆ ಗಟ್ಟಿ ಮಾಡಿ ಬರಬೇಕು, ಇಲ್ಲದ್ರೆ ಹೊಟ್ಟೆದು ಟ್ಯಾಂಕ್ ಖಾಲಿ ಆಗೋದಂತೂ ಗ್ಯಾರಂಟಿ. ತುಂಬ ನಡಿಲಿಕ್ಕುಂಟು. ಕಂಫರ್ಟೇಬಲ್ ಆದ ಶೂಸ್, ಬಟ್ಟೆ ಹಾಕಿ ಬಂದರೆ ಉತ್ತಮ.
ತುಂಬ ಸರ್ತಿ ಇಲ್ಲಿ ವೆಲ್ ನೋನ್ ಆಕ್ಟ್ರೆಸ್ನವ್ರು ಸಹ ಟ್ಯಾಕ್ಸಿಯಲ್ಲಿ ಹೋಗುದೆಲ್ಲ ಕಾಣಲಿಕ್ಕೆ ಸಿಗ್ತದೆ ಆಯ್ತಾ. ಇವತ್ತು ಯಾರು ಸಹ ನೋಡ್ಲಿಕ್ಕೆ ಸಿಗ್ಲಿಲ್ಲ, ಆದ್ರೆ ಯೂಶುವಲಿ ದೊಡ್ಡ ದೊಡ್ಡ ಆಕ್ಟರ್ ಆಕ್ಟ್ರೆಸ್ನವರು ಈ ಮಾಲಿಗಂತೂ ಬಂದೇ ಬರ್ತಾರೆ. ಇವತ್ತು ಚೀಟ್ ಡೇ, ಹಾಗಾಗಿ ಒಂದು ಚಿಕ್ಕ ಐಸ್ ಕ್ರೀಮ್ ಎಲ್ಲರೂ ಸಹ ಸೇರಿ ತಿಂತಿದ್ದೇವೆ. ಫ್ಯಾಮಿಲಿ ಟೈಮ್ ಅಲ್ಲ, ಅದಕ್ಕೆ ಒಂದು ದಿನ ಚೀಟ್ ಡೇ.
ಕಿಯಾ, ಹೇಗುಂಟು ಐಸ್ ಕ್ರೀಮ್? ಉಪ್ಪುಂಟಾ? ಸೂಪರ್ ಉಂಟಾ?
ನಿಮ್ಗೆ ಇಲ್ಲಿಯ ವಾಶ್ರೂಮ್ ತೋರಿಸ್ತೇನೆ. ಇದು ವಾಶ್ರೂಮ್ಗೆ ಹೋಗುವ ದಾರಿ. ಎಷ್ಟು ಲಕ್ಸುರಿ ರೀತಿಯಲ್ಲಿ ಮಾಡಿದ್ದಾರೆ ನೀವೇ ನೋಡಿ. ಸೈಡಲ್ಲಿ ಪೋಸ್ಟರ್ಸ್, ಪೇಂಟಿಂಗ್ಸ್ ಹಾಗೂ ಈ ವೈಬ್ ಅಂತೂ ಹೇಳುದೇ ಬೇಡ. ವಾಶ್ರೂಮ್ಗೆ ಹೋಗುವಾಗೆ ಆಗುದಿಲ್ಲ, ಯಾವ್ದಾವ್ ದೊಡ್ಡ ಕಾನ್ಸರ್ಟ್ಗೆ ಹೋಗುವ ದಾರಿಯಾಗಿ ಉಂಟು.
ವಾಶ್ರೂಮ್ಗೆ ಹೋಗುವ ದಾರಿ ನೋಡಿ, ಎಷ್ಟು ಚಂದ ಮಾಡಿದ್ದಾರೆ. ಇಲ್ಲಿ ವಾಶ್ರೂಮ್ ಮಾಡಲಿಕ್ಕೆ ಮನಸ್ಸು ಬರ್ಬೋದಾ?
ಇದು ವಾಶ್ರೂಮ್ ಒಳಗೆ ಎಷ್ಟು ಲಕ್ಸುರಿ ರೀತಿಯಲ್ಲಿ ಡಿಸೈನ್ ಮಾಡಿದಾರಲ್ಲ.
ಡಸ್ಟ್ಬಿನ್ಸ್ ಎಷ್ಟು ಕ್ಲೀನ್ ಉಂಟು ನೋಡಿ.
ಇವತ್ತಿನ ವೀಕೆಂಡ್ ಟ್ರಿಪ್ ಆಯ್ತು. ನಾನ್ ನೋಡಿ ನಂಗೆ ಎಂತ ಕಂಡಿದೆ ಎಲ್ಲ ನಿಮ್ಗೆ ಸಹ ತೋರಿಸಿದೆ.
ಇವಳ್ದಿನ್ನು ತಿಂದೇ ಆಗಿಲ್ಲ. ಮುಗಿಬೋದಾ ಮಾರೆ ಇವತ್ತು ತಿಂದು? ಎಂತ ಉಂಟು? ಬಿಸಿ ಉಂಟಾ? ಬಿಸಿ ಉಂಟಾ ಬಾಬು? ಖಾರ ಉಂಟಾ? ಕೊಡು ಕೊಡು, ನಂಗೆ ಸ್ವಲ್ಪ ಕೊಡು. ಇದು ಬರ್ಲಿಕ್ಕಿಲ್ಲ, ಊಟ ಮಾಡುವ ಬಟ್ಟಲಾದ್ರೂ ಬರ್ಬೋದು.
ಅಂತೂ ದುಬೈ ಮಾಲ್ ನೋಡಿ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಶೇರ್ ಹಾಗೂ ಕಮೆಂಟ್ ಮಾಡ್ಲಿಕ್ಕಂತೂ ಮರಿಬೇಡಿ. ಈ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತೇನೆ. ಸಬ್ಸ್ಕ್ರೈಬ್ ಮಾಡಲಿಲ್ಲಾದರೆ ಪ್ಲೀಸ್ ಪ್ಲೀಸ್ ಮಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಒಂದು ಮಾಡಿ ಆಯಿತಾ? ಅಷ್ಟರವರೆಗೆ take care, bye bye. Ashu Shet ರವರ ಅತ್ತೆಯ ಬರ್ಡೇ ಫೆಬ್ರವರಿ 3ಗೆ ಮಾಯಿ ಅಂತೇಳಿ ಕರೀತಾರಂತೆ. ಅದರಿಂದಾಗಿ ನಾನು ಸಹ ಮಾಯಿ ಅಂತೇಳಿ ಕರೀತೇನೆ ಪ್ರೀತಿಯಿಂದ. ಹ್ಯಾಪಿ ಬರ್ಡೇ ಮಾಯಿ. ದೇವರು ನಿಮಗೆ ತುಂಬ ವರ್ಷ ಒಳ್ಳೆ ಆಯುರಾರೋಗ್ಯ ಕೊಟ್ಟು ನಡೆಸಲಿ ಎಂದು ನಾವೆಲ್ಲರೂ ಸಹ ಪ್ರೇಯರ್ ಮಾಡ್ತೇವೆ. ನಾನು ಲಾಸ್ಟ್ ರೀಲ್ ಹಾಕಬೇಕಾ ಬೇಡ ಅಂತೇಳಿ ಹೇಳಿದ್ದೆ ಅಲ್ಲ, ಒಂದು ರೀಲ್ ಪೋಸ್ಟ್ ಮಾಡಬೇಕಾ ಬೇಡ ಅಂತೇಳಿ. ಎಲ್ಲರೂ ಸಹ ಸೂಪರ್ ಸೂಪರ್ ಅಂತೇಳಿ ತುಂಬ ಪಾಸಿಟಿವ್ ಕಮೆಂಟ್ಸ್ ಬಂತು. ಎಂಥ ಒಳ್ಳೆ ವೈಬ್! ಇಂಥ ಪಾಸಿಟಿವ್ ಕಮೆಂಟ್ಸ್, ಇಂಥ ಮೋಟಿವೇಶನ್ ಸಪೋರ್ಟ್ ಸಿಕ್ಕುವಾಗ ಪೋಸ್ಟ್ ಮಾಡಿಯೇ ಬಿಟ್ಟೆ. ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೇನೆ. ಯಾರು ನನ್ನನ್ನು ಫಾಲೋ ಮಾಡುದಿಲ್ಲ, ಫಾಲೋ ಮಾಡಿ ಆಯಿತಾ? ನಾನು ಕೆಳಗೆ ನನ್ನ ID mention ಮಾಡ್ತೇನೆ, ಫಾಲೋ ಮಾಡಿ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ, ಇನ್ಸ್ಟೆಂಟ್ ಆಗಿ ನನ್ನ ಅಪ್ಡೇಟ್ ಸಿಗ್ಲಿಕ್ಕೆ. ನಿನ್ನೆ ಇನ್ನೊಂದು ಕಾಮಿಡಿ ಶಾರ್ಟ್ಸ್ ಹಾಕಿದ್ದೇನೆ ಆಯ್ತಾ ಯೂಟ್ಯೂಬಲ್ಲಿ, ನಂದು ಮತ್ತೆ ಕಿಯಾರದು. ನೋಡ್ಲಾದ್ರೆ ನೋಡಿ ಆಯ್ತಾ? ತುಂಬ ಕಾಮಿಡಿ ಆಗಿತ್ತು. ನೋಡಿದ್ರೆ ಕಮೆಂಟ್ ಹಾಕ್ಲಿಕ್ಕಂತೂ ಮರಿಬೇಡಿ. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ? ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.